Hi friends,
Hi friends, welcome to Sahana Kairuchi. Mummy, ಇವತ್ತು ಏನ್ ರೆಸಿಪಿ ಮಾಡೋದು?
ಇವತ್ತು ನೋಡುವ ಟಮಾಟಿ ಗೊಜ್ಜು ಮಾಡೋಣ ಇವತ್ತು. ಬಿಸಿ ಅನ್ನಕ್ಕೆ, ಬಿಸಿ ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಸೆಟ್ ಆಕೈತದ.
ಹಾ
ಅದನ್ನ ಮಾಡೋಣ ಇವತ್ತು.
ನೋಡ್ರಿ ಫ್ರೆಂಡ್ಸ್, ಇವತ್ತು ಬಿಸಿ ಬಿಸಿ ರೊಟ್ಟಿಗಾಗ್ಲಿ ಬಿಸಿ ಬಿಸಿ ಅನ್ನಕ್ಕಾಗ್ಲಿ ಸೂಪರ್ ಕಾಂಬಿನೇಷನ್ ಆಗುವಂತ ಟಮಾಟಿ ಗೊಜ್ಜು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀರಿ. ಇದು ಬರೀ ಒಂದ್ ಐದ್ ನಿಮಿಷ ಒಳಗೆ ರೆಡಿ ಆಗತ್ತೆ ನೋಡ್ರಿ. ಇವಾಗ ಮಕ್ಳು ನೋಡ್ರಿ ಸ್ಕೂಲಿಂದ ಬಂದ್ಮೇಲೆ ಹೊಟ್ಟೆ ಹಸಿವಾಗತ್ತ ಅಂತಾರ, ಅವಾಗ ಪಟ ಪಟ ಅಂತ ಹೇಳಿ ಒಂದ್ ಐದ್ ನಿಮಿಷ ಒಳಗೆ ಈ ತರ ಟಮಾಟಿ ಗೊಜ್ಜು ಮಾಡ್ಕೊಟ್ರೆ ಹೊಟ್ಟೆ ತುಂಬ ಅಂತ ನೋಡ್ರಿ ಫ್ರೆಂಡ್ಸ್. ಆ ತರ ಒಂದು ರೆಸಿಪಿ ತೋರಿಸ್ಕೊಡ್ತಾ ಇದೀವಿ. ಇನ್ನೂವರೆಗೂ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನೋಡ್ರಿ ಫ್ರೆಂಡ್ಸ್, ಒಂದ್ ಸ್ವಲ್ಪ ಸ್ಕಿಪ್ ಮಾಡದೆ ನೋಡ್ರಿ. ಬರ್ರಿ, ಇವಾಗ ಟಮಾಟಿ ಗೊಜ್ಜು ಯಾವ ತರ ಮಾಡೋದು, ಅದ್ರ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ಟಮಾಟಿ ಗೊಜ್ಜು ಮಾಡಾಕ್ರಿ ನಾವು ಮೊದಲಿಗೆ ಒಂದು ಹತ್ತರಿಂದ ಹನ್ನೆರಡು ಅಥವಾ ಒಂದು ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಹೆಸರು ತಗೊಂಡೇವ್ರಿ. ಇದನ್ನ ಒಂದ್ ಸ್ವಲ್ಪ ಕುಟ್ಕೊಳ್ಳೋಣ್ರಿ. ಇದನ್ನ ಈ ತರ ಕುಟ್ಕೊಂಡು ಹಾಕೋ ಹಾಕಿದ್ರೆ ಟೇಸ್ಟ್ ನೋಡ್ರಿ ಟಮಾಟಿ ಗೊಜ್ಜು. ಈಗ ಟಮಾಟಿ ಗೊಜ್ಜು ಮಾಡಾಕ್ರಿ ಮೊದಲಿಗೆ ಒಂದ್ ಪಾತ್ರೆ ಬಿಸಿ ಮಾಡಾಕ್ ಇಟ್ಕೊಂಡೇವ್ರಿ. ಇದ್ರೊಳಗ ಒಂದ್ ಮೂರರಿಂದ ನಾಲ್ಕು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಟಮಾಟಿ ಗೊಜ್ಜಿಗ್ರಿ ಎಣ್ಣೆ ಎಷ್ಟ್ ಹಾಕ್ತಿವಲ್ರಿ ಅಷ್ಟು ಚಲೋ ಆಗತ್ರಿ ಟಮಾಟಿ ಗೊಜ್ಜು. ಇದನ್ನ ನೀವು ಒಂದ್ ಎರಡರಿಂದ ಮೂರ್ ದಿನಗಳ ಕಾಲ ಕಾಲ ಇಟ್ಕೊಂಡ್ ತಿಂದ್ರಂದ್ರ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕೆಡೋದಿಲ್ರಿ, ಚಲೋ ಇರ್ತೈತ್ರಿ ಇದು. ಈಗ ಎಣ್ಣೆ ಬಿಸಿ ಆತ್ರಿ, ಇದ್ರೊಳಗ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟ ಜೀರಿಗೆ ಹಾಕೊಳ್ಳೋಣ್ರಿ. ಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅಂದ್ಮೇಲೆ ಇದ್ರೊಳಗ ಸಾಸಿವೆ ಹಾಕೊಳ್ಳೋಣ್ರಿ. ಇದು ಕೂಡ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೊಳ್ಳೋಣ್ರಿ. ಈಗ ಇದ್ರೊಳಗ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ. ಸಾಸಿವೆ ಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅಂದ್ಮೇಲೆ ಬೆಳ್ಳುಳ್ಳಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿ ನೋಡ್ರಿ, ಈ ತರ ಒಂದರಲ್ಲಿ ಎರಡು ಕಟ್ ಮಾಡಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ಒಂದ್ ಹತ್ತರಿಂದ ಹನ್ನೆರಡು ಕರಿಬೇವು ಎಲೆ ಹಾಕೊಳ್ಳೋಣ್ರಿ. ಈಗ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಹಾಗೇನೆ ಕರಿಬೇವು ಒಂದ್ ಸ್ವಲ್ಪ ಕೆಂಪಗಾದ್ಮೇಲೆ ಇದ್ರೊಳಗ ಒಂದು ಮೂರು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ, ಈ ತರ ಸಣ್ಣಗೆ ಕಟ್ ಮಾಡಿರೋದು ಹಾಕೊಳ್ಳೋಣ್ರಿ. ಈ ಉಳ್ಳಾಗಡ್ಡಿ ಹಾಕಿ ನೋಡ್ರಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ ಉಳ್ಳಾಗಡ್ಡಿ, ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ್ರಿ. ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಇದನ್ನ ಹೈ ಫ್ಲೇಮ್ ಒಳಗ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಎಲ್ಲ ಒಂದ್ ಸ್ವಲ್ಪ ಕೆಂಪಗಾದವ್ರಿ. ಈಗ ಇದ್ರೊಳಗ ಟಮಾಟಿ ಹಾಕೊಳ್ಳೋಣ್ರಿ. ಇದು ಮೇನ್ ಇಂಗ್ರೀಡಿಯೆಂಟ್ ನೋಡ್ರಿ ಟಮಾಟಿ ಗೊಜ್ಜದ. ಟಮಾಟಿ ಗೊಜ್ಜಿಗೆ ಟಮಾಟಿ ಒಂದ್ ಸ್ವಲ್ಪ ಜಾಸ್ತಿನೇ ಇರ್ಬೇಕ್ರಿ ಫ್ರೆಂಡ್ಸ್. ನಾನು ಒಂದ್ ಆರಿಂದ ಏಳು ಮೀಡಿಯಂ ಸೈಜ್ ಟಮಾಟಿ ಈ ತರ ಉದ್ದಗೆ ತೆಳ್ಳಗೆ ಕಟ್ ಮಾಡಿ ಹಾಕೊಳತ್ತೀನ್ರಿ. ಹಾಕೊಂಡ್ ನೋಡ್ರಿ ಟಮಾಟಿ ಪೂರ್ತಿ ಒಂದ್ಸಲ ಈ ತರ ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಟಮಾಟಿ ಹಾಕಿದ್ಮೇಲೆ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಹಾಕೋದ್ರಿಂದ ನೋಡ್ರಿ ಟಮಾಟಿ ಜಲ್ದಿನೂ ಬೇಯ್ತಾವ್ರಿ. ಅದಕ್ಕೋಸ್ಕರ ಉಪ್ಪು ಹಾಕಿದ್ಮೇಲೆ ಇದನ್ನ ಈ ರೀತಿಯಾಗಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಉಪ್ಪು ಹಾಕಿದ್ಮೇಲೆ ನೋಡ್ರಿ ಇದನ್ನ ಈ ತರ ಮಿಕ್ಸ್ ಮಾಡಿದ್ದಾದ್ಮೇಲೆ ಇದನ್ನ ಒಂದ್ ಐದರಿಂದ ಆರ್ ನಿಮಿಷಗಳ ಕಾಲ ಮೀಡಿಯಂ ಟು ಹೈ ಫ್ಲೇಮ್ ಒಳಗ ಕುದಿಸ್ಕೊಳ್ಳೋಣ್ರಿ. ಟಮಾಟಿ ಫುಲ್ ಬೇಯ್ಬೇಕು ನೋಡ್ರಿ, ಆ ತರ ಇದನ್ನ ಕುದಿಸ್ಕೊಳ್ಳೋಣ್ರಿ. ಒಂದ್ ಮುಚ್ಚಳ ಮುಚ್ಚಿ ಒಂದ್ ಐದರಿಂದ ಆರ್ ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಟಮಾಟಿ ಪೂರ್ತಿ ಹಣ್ಣಾಗಿ ಕುದ್ಬಿಟ್ಟಾವ ನೋಡ್ರಿ, ನಮ್ಮ ಹಣ್ಣಾಗಿ ಕುದ್ದಾವ್ರಿ. ಈಗ ಒಂದ್ ಮ್ಯಾಶರ್ ತಗೊಂಡ್ ಪೂರ್ತಿ ಮ್ಯಾಶ್ ಮಾಡ್ಕೊಳ್ಳೋಣ್ರಿ ಇದನ್ನ. ಈಗ ಒಂದ್ ಮ್ಯಾಶರ್ ದಿಂದ ಪೂರ್ತಿ ಈ ತರ ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಟಮಾಟಿ ಹಣ್ಣಾಗಿ ಕುದ್ಬಿಟ್ಟಿರ್ತಾವಲ್ರಿ, ಈ ತರ ಪೂರ್ತಿ ಮ್ಯಾಶ್ ಮಾಡ್ಕೊಳ್ಳೋಣ್ರಿ.
ಈಗ ರೀ ಪೂರ್ತಿ ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಇದ್ರೊಳಗ ಅರ್ಧ ಟೀ ಸ್ಪೂನ್ ಅಷ್ಟೇ ಅರಿಶಿನ ಹಾಕೊಳ್ಳೋಣ್ರಿ. ಒಂದೂವರೆ ಟೀ ಸ್ಪೂನ್ ಅಷ್ಟೇ ಸಾಂಬಾರ್ ಪೌಡರ್ ಹಾಕೊಳ್ಳೋಣ್ರಿ. ಸಾಂಬಾರ್ ಪೌಡರ್ ನೋಡ್ರಿ ಟಮಾಟಿ ಗೊಜ್ಜಿಗೆ ಟೇಸ್ಟ್ ಚಲೋ ಬರ್ತೈತ್ರಿ ಫ್ರೆಂಡ್ಸ್. ಈಗ ಇದನ್ನ ಹಾಕಿ ಇದರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟೇ ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟೇ ಗರಂ ಮಸಾಲ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನು ಕೂಡ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ಮಿಕ್ಸ್ ಮಾಡ್ಕೊಂತಾನ ಒಂದ್ ಮೂವತ್ ಸೆಕೆಂಡ್ಗಳ ಕಾಲ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನ. ಈಗ ರೀ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಈ ತರ ನೀರ್ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಮೀಡಿಯಂ ಟು ಲೋ ಫ್ಲೇಮ್ ಒಳಗ ಕುದಿಸ್ಕೊಳ್ಳೋಣ್ರಿ. ಕುದಿಸ್ಕೊಂಡ್ರೆ ನಮ್ ಟೇಸ್ಟಿ ಆದಂತಹ ಟಮಾಟಿ ಗೊಜ್ಜು ರೆಡಿ ಆಗತ್ರಿ. ಈಗ ಮುಚ್ಚಳ ಮುಚ್ಚಿ ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ನಮ್ ಟಮಾಟಿ ಗೊಜ್ಜು ಪೂರ್ತಿ ಚಲೋತ್ನಾಗಿ ಕುದ್ದೈತ್ರಿ. ಇವಾಗ ಇದ್ರೊಳಗ ಲಾಸ್ಟಿಗೆ ಸ್ವಲ್ಪ ಸಣ್ಣಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ರೆ ನಮ್ ಟೇಸ್ಟ್ ಆದಂತಹ ಟಮಾಟಿ ಗೊಜ್ಜು ರೆಡಿ ಆತ್ರಿ. ಈಗ ಇಲ್ಲಿ ನೋಡ್ರಿ ನಮ್ ಟಮಾಟಿ ಗೊಜ್ಜು ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಇದು ಬಿಸಿ ಬಿಸಿ ರೊಟ್ಟಿಗಾಗ್ಲಿ, ಬಿಸಿ ಬಿಸಿ ಚಪಾತಿಗಾಗ್ಲಿ, ಬಿಸಿ ಬಿಸಿ ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ ರೀ. ನೀವು ಇದನ್ನ ಮಾಡ್ಬಿಟ್ರೆ ಸಾಕ್ ನೋಡ್ರಿ, ರೊಟ್ಟಿಗೂ ಆಗತ್ರಿ ಚಪಾತಿಗೂ ಆಗತ್ರಿ. ಇವತ್ ನಾವು ಮಾಡಿದ ಟಮಾಟಿ ಗೊಜ್ಜು ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ರಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.